ಹಳೆಯಲ್ಲಿ ಅಂತ್ಯ ಏನಿದೆ? ಸುಖ ದುಃಖ ಎರಡು ಅವನ ಸೂತ್ರದಲ್ಲಿದೆ. ಬಲಿಯಾಯಿತೆ ಬದುಕು ವಿಧಿಯಾಟಕ್ಕೆ. ಬ್ರಹ್ಮ ಬರೆದ ಹಾಳೆಯಲ್ಲಿ ಅಂತ್ಯ ಏನಿದೆ? ಸುಖ ದುಃಖ ಎರಡು ಅವನ ಸೂತ್ರದಲ್ಲಿದೆ.
ದೇವ್ರೆ, ನಾನು ಏನ್ ತಪ್ಪು ಮಾಡ್ದೆ ಅಂತ ನನಗಿಂತ ಶಿಕ್ಷೆ ಕೊಡ್ತಾ ಇದೀಯ? ಮಾನಸಿಕವಾಗಿ ಕೊರ್ಗಿ ಕೊರ್ಗಿ ಸಾಯ್ಲಿ ಅಂತನಾ? ಗಂಡ ಆದವನು ತನ್ನ ಹೆಂಡತಿಗೆ ಸುಖವಾಗಿ ನೋಡ್ಕೋತಾನೆ, ಆದ್ರೆ ನಾನು ಮದ್ವೆ ಆದ್ರೂ ಯಾವ ಸುಖ ಅನುಭವಿಸ್ತಾ ಇದ್ದೀನಿ ಅಂತ ಈ ರೀತಿ ಕೊರ್ಗೋ ಬದಲು ಒಂದೇ ಸತಿ ನನ್ನ ಪ್ರಾಣನಾದ್ರೂ ತಗೋಬಾರ್ದ? ನೀನ್ ಕೊಡೋ ಕಷ್ಟನೆಲ್ಲ ನಾನು ಸಹಿಸ್ಕೋತೀನಿ, ಹೆದರ್ಸ್ತೀನಿ. ಒಂದಲ್ಲ ಒಂದು ದಿನ ನಾನು ಕೊಡೋ ಕಷ್ಟನ ಅವಳು ಸಹಿಸ್ಕೋತಿದ್ದಾಳೆ ಅಂತ ನನ್ನ ಮೇಲಿನ ಕರುಣೆ ಬಂದೇ ಬರುತ್ತೆ. ಅಲ್ಲಿವರೆಗೂ ನನ್ನ ಪ್ರಾಣನ ಗಟ್ಟಿಯಾಗಿಟ್ಕೊಂಡು ಕಾಯ್ತೀನಪ್ಪ. ಚಿಕ್ಕ ವಯಸ್ಸಲ್ಲಿ ತಾಯಿನ ಕಳ್ಕೊಂಡೆ. ನನ್ನ ತಂದೆ ನನ್ನನ್ನ ಪ್ರೀತಿಯಿಂದ ನೋಡ್ಕೋತಿದ್ರು, ಸಾಕಿ ಬೆಳೆಸಿದ್ರು. ನಾನು ಇಷ್ಟಪಟ್ಟಿರೋ ಕಿರಣನ್ ಜೊತೆ ಮದ್ವೆ ಆಗಿ ಸುಖವಾಗಿ ಸಂಸಾರ ಮಾಡ್ಬೇಕು ಅನ್ನೋ ಸಮಯದಲ್ಲಿ ಆ ವೈಭವನ್ ಕಣ್ಣು ನನ್ನ ಮೇಲೆ ಬಿದ್ದು ಆಸ್ತಿಗೋಸ್ಕರ ನನ್ನ ತಂದೆನ ಕೊಲೆ ಮಾಡಿ ಆ ಕೊಲೆ ಅಪರಾಧನ ಕಿರಣನ್ ಮೇಲೆ ಹಾಕೋ ಹಾಗೆ ಮಾಡ್ದ. ಮಾಡದೆ ಇರೋ ತಪ್ಪು. ನಾನ್ ಪ್ರೀತಿಸಿದ್ದು ಕಿರಣ ಜೈಲ್ ಶಿಕ್ಷೆ ಅನುಭವಿಸ್ದಂಗಾಯ್ತು. ಆದ್ರೆ ಅವನ್ ಸತ್ತೋದ ಅಂತ ತಿಳ್ಕೊಂಡು ನಾನು ಪ್ರಕಾಶ್ ನಮ್ ಕೈ ಹಿಡಿಯೋ ಹಾಗಾಯ್ತು. ಇನ್ನೇ ನನ್ನ ಸಂಸಾರ ಸಾಗರದಲ್ಲಿ ತೇಲಾಡುತ್ತೆ ಅಂತ ನಾನು ಅನ್ಕೊಂಡ್ರೆ ಸುಳಿಗ್ ಸಿಕ್ಕಿರೋ ದೋಣಿ ಹಾಗೆ ನನ್ನ ಜೀವನ. ನನ್ನ ಗಂಡನ್ಗೆ ಕ್ಯಾನ್ಸರ್ ರೋಗ ಕೊಟ್ಟು ನನಗೆ ಈ ರೀತಿ ಚಿತ್ರ ಹಿಂಸೆ ಕೊಡ್ತಿದ್ಯಲ್ಲಪ್ಪ. ತಾಳಿ ಕಟ್ಟಿದ್ರು ಗಂಡನಲ್ಲ, ತಾಳಿ ಕಟ್ಟಿದ್ರು ಗಂಡ.
ಕಿರಣ್, ಕೂತ್ಕೋ. ನಿಮ್ಮತ್ಕೆ ಮನೆ ಒಳಗಡೆ ಇರ್ಬೇಕು ಕಣೋ. ಆಶಾ, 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 ನನ್ನ ಪ್ರಾಣ ಸ್ನೇಹಿತ ಕಿರಣ್ ಅಂತ.
ಏನ್ರಿ?
ಏ ಕಿರಣ್, ನಿಮ್ಮತ್ಕೆ ಆಶಾ ಕಣೋ.
ಹಲೋ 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 ಹಲೋ, ನೀವು ಅರ್ಜೆಂಟಾಗಿ ಸ್ಟೇಷನ್ ಹತ್ರ ಬರ್ಬೇಕಾಗತ್ತೆ.
ಹಾ, ಹೇಳಿ. ಬರ್ತೀನಿ ಸರ್, ಈಗಲೇ ಬನ್ರಿ.
ಹಾ, ಬನ್ನಿ ಬನ್ನಿ.
ಅಂತೂ ಕಿರಣ್, ನಿಮ್ಮ ಅತ್ತಿಗೆ ಹತ್ರ ಮಾತಾಡ್ತಾ ಇರೋ, ನಾನು ಸ್ಟೇಷನ್ಗೆ ಹೋಗಿ ಬಂದ್ಬಿಡ್ತೀನಿ. ಆಶಾ, ನಮ್ಮ ಸಾಹೇಬ್ರು ಫೋನ್ ಮಾಡಿದ್ದಾರೆ, ಸ್ಟೇಷನ್ಗೆ ಹೋಗಿ ಬಂದ್ಬಿಡ್ತೀನಿ.
ಆಯ್ತು
ನೀನು ಕಿರಣ್ ಮಾತಾಡ್ತಾ ಇರಮ್ಮ.
ಜ್ಯೋತಿ, ನೀನು
ಕಿರಣ್, ನೀನಿನ್ನೂ ಬದುಕಿದ್ಯಾ?
ಏನೋ ಬದುಕಿದೀನಿ ಜ್ಯೋತಿ.
ನೀನ್ ಸತ್ತೋದೆ ಅಂತ ಹೇಳಿದ್ರು, ನೀನ್ ಸತ್ತೋದೆ ಅಂತ ಹೇಳಿದ್ರಲ್ಲ.
ಜ್ಯೋತಿ, ಹುಚ್ಚಿಯಾಗಿದ್ದ ನೀನು ನಾನು ಸತ್ಯ ಅಂತ ಸುಳ್ಳು ವಾರ್ತೆ ಕೇಳಿ ಆತ್ಮಹತ್ಯೆ ಮಾಡ್ಕೊಂಡೆ ಅಂತ ನನ್ನ ಸ್ನೇಹಿತ ಸಾಗರ್ ಹೇಳ್ದ. ಆದ್ರೆ ಈಗ ನೀನು ಪ್ರಕಾಶನ ಕೈ ಹಿಡಿದು ಜ್ಯೋತಿ ಆಸಾಗಿ ಬದಲಾಗಿದ್ಯಾ. ನನ್ನ ಹೃದಯದ ಮೇಲೆ ದಗ್ಧ, ನನ್ನ ದಗ್ಧ ಹೃದಯದ ಮೇಲೆ ನೀನು ಆಶಾ ಗೋಪುರವನ್ನು ಹೇಗ್ ಕಟ್ಕೊಂಡೆ ಜ್ಯೋತಿ, ಹೇಗ್ ಕಟ್ಕೊಂಡೆ?
ಈ ಜ್ಯೋತಿ ನಿನಗೋಸ್ಕರನೇ ಕಾದಿದ್ದು, ಆದ್ರೆ ಪರಿಸ್ಥಿತಿ ಒತ್ತಡಕ್ಕೆ ನಾನ್ ಪ್ರಕಾಶನ್ ಕೈ ಹಿಡಿಬೇಕಾಗಿತ್ತು ಕಿರಣ್, ಪ್ರಕಾಶ್ನ ಕೈ ಹಿಡಿಬೇಕಾಗಿತ್ತು. ಆದ್ರೆ ಯಾವತ್ತಿದ್ರು ಕಿರಣನೇ ನನ್ನ ಆಸ್ತಿ ಅಂತ ತಿಳ್ಕೊಂಡು ಜೀವನ ಮಾಡ್ತಿದ್ದವಳು. ಪರಿಸ್ಥಿತಿಗೆ ನಾನೇನು ಮಾಡಕ್ಕಾಗಿಲ್ಲ ಕಿರಣ್.
ಅಂದ್ರೆ ನಿನ್ನ ಮಾತಿನ ಅರ್ಥ?
ಅರ್ಥ ಇಷ್ಟೇ, ನಾನು ಹುಚ್ಚಿ ಅಲ್ದಿದ್ರು ನನ್ನನ್ನ ಹುಚ್ಚಿ ಮಾಡಿ ನನ್ನ ತಂದೆನ ಕೊಲೆ ಮಾಡಿಸಿ ಆ ಕೊಲೆ ಆಪಾದನೆ ನಿನ್ನ ಮೇಲೆ ಹಾಕ್ದ ವೈಭವ್.
ನೀವು ಜೈಲಲ್ಲಿ ಪೊಲೀಸರ ಗುಂಡೇಟಕ್ಕೆ ಬಲಿಯಾದ್ರು ಅಂತ ಗೊತ್ತಾಯ್ತು. ಹೀಗಿರ್ಬೇಕಾದ್ರೆ ವೈಭವು ನನ್ನ ಹತ್ರ ನನ್ನ ಆಸ್ತಿನೆಲ್ಲ ದಿನೇ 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 ಕೊಡೋ ಚಿತ್ರ ಹಿಂಸೆ ತಡೆಯೋಕ್ಕಾಗ್ದೆ ನಾನೇ ನನ್ನ ಕೈಯಾರ ಆಸ್ತಿನ ಅವನಿಗೆ ಬರ್ಕೊಟ್ಟೆ. ಅಷ್ಟು ಸಾಲದು ಅಂತ ಅವನಿಗೆ ನನ್ನ ಮೇಲಿರೋ ವ್ಯಾಮೋಹ ಕಮ್ಮಿ ಆಗ್ಲಿಲ್ಲ. ನನ್ನನ್ನ ಮದ್ವೆ ಆಗು ಮದ್ವೆ ಆಗು ಅಂತ ಪೀಡಿಸ್ತಿದ್ದ. ಹೀಗಿರ್ಬೇಕಾದ್ರೆ ನಾನು ಒಪ್ಲಿಲ್ಲ. ಒಂದಿನ ನನ್ನನ್ನ ಬಲಾತ್ಕಾರ ಮಾಡೋದಕ್ ಬಂದ. ಇವನಿಂದ ನಾನು ತಪ್ಪಿಸ್ಕೊಂಡು ಓಡೋಗ್ಬೇಕಾದ್ರೆ ಪ್ರಕಾಶ್ ಅವ್ರ ಜೀಪ್ಗೆ ಅಡ್ಡ ಹೋದೆ. ಅವ್ರು ನನ್ನನ್ನ ಕರ್ಕೊಂಡು ಬಂದು ಉಪಚರಿಸಿ ನನ್ನ ಶೀಲಕ್ಕೆ ಕಳಂಕ ಬರಬಾರ್ದು ಅಂತ ಅವ್ರ ಮನೆಯಲ್ಲಿ ಇರೋದಕ್ಕೆ ಜಾಗ ಕೊಟ್ರು ಕಿರಣ್. ಪರಿಸ್ಥಿತಿ ಒತ್ತಡಕ್ಕೆ ಜ್ಯೋತಿ ಆಗಿದ್ದ ನಾನು ಆಶನಾಗಿ ಅವ್ರ ಕೈ ಹಿಡಿಯೋ ಪರಿಸ್ಥಿತಿ ಬಂತು. ಕೈ ಹಿಡ್ದು ಸುಖವಾಗಿರ್ತೀನಿ ಅಂತ ನೀನ್ ಅನ್ಕೊಂಡಿದ್ಯೇನೋ, ಆದ್ರೆ ಆ ವಿಧಿ ಅಲ್ಲಿ ನನ್ನನ್ನು ಬಿಡ್ಲಿಲ್ಲ. ಪ್ರಕಾಶ್ಗೆ ಕ್ಯಾನ್ಸರ್ ಅನ್ನೋ ರೋಗ ಇದೆ. ಸಾಗರದಲ್ಲಿ ಸುಳಿಗೆ ಸಿಕ್ಕಿರೋ ದೋಣಿ ಅಂತ ನನ್ನ ಜೀವನ ಆಗ್ಬಿಟ್ಟಿದೆ ಕಿರಣ್. ದೋಣಿ. ಅದ್ ಸರಿ, ನನ್ ಕತೆ ಏನೋ ಬಿಡು, ನೀನ್ ಸತ್ತೋದೆ ಅಂತ ಪೇಪರಲ್ಲಿ ಬಂತಲ್ಲ, ಇದೆಲ್ಲ ಏನು ಕಿರಣ್?
ಅದು ನನ್ನ ಗೋಳಿನ ಕತೆ, ಈಗೇಕೆ ಬಿಡು ಜ್ಯೋತಿ. ಜ್ಯೋತಿ, ನೀನು ಅಳಬೇಡ. ಈಗ ಅಳೋದ್ರಿಂದ ಏನೂ ಪ್ರಯೋಜನ ಇಲ್ಲ. ನೀನು ನಿನ್ನ ಬಾಳು ಹೀಗಾಯ್ತು ಅಂತ ನೀನು ಕೊರಗಬೇಡ. ನೀನ್ ಯಾವಾಗ್ಲೂ ಸಂತೋಷದಿಂದ ನಗ್ನಗ್ತಾ ಇರ್ಬೇಕು ಜ್ಯೋತಿ, ನಗ್ನಗ್ತಾ ಇರ್ಬೇಕು.
ನಗುನ ನನ್ ಜೀವನದಲ್ಲಿ ನಗು ಅನ್ನೋ ಅಕ್ಷರನೇ ಆ ದೇವ್ರು ಕಿತ್ಕೊಂಡ್ಬಿಟ್ಟಿದ್ದಾನೆ. ಆಶಾ ಜ್ಯೋತಿಯಿಂದ ಆಶಾ ಆದವಳ ನನ್ನ ಜೀವನ ಆಶಾದಾಯಕವಾಗಿ ಆಗ್ಲೇ ಇಲ್ಲ. ದಿನೇ ದಿನೇ ಕಣ್ಣೀರಲ್ಲೇ ಕೈ ತೊಳೆಯೋ ಹಾಗಾಗೋಯ್ತು. ಇಂಥ ಸಂಪತ್ತಿಗೆ ಇಂಥ ಜೀವನ ಆದ್ರೂ ಯಾಕೆ, ಇಂಥ ಸಂಸಾರನಾದ್ರೂ ಯಾಕೆ? ಬೇಡಪ್ಪ, ಈ ಹೆಣ್ಣಿನ ಜೀವನನೇ ಬೇಡ. ಆ ವಿಧಿ ನಮ್ಮಿಬ್ಬರ ಜೀವನದಲ್ಲಿ ಏನೇನೋ ಆಟ ಆಡ್ಬಿಟ್ಟ ಕಿರಣ್, ಏನೇನೋ ಆಟ ಆಡ್ಬಿಟ್ಟ. ಅದಿರ್ಲಿ, ಈಗ ನೀನೆಲ್ಲ ಹೋಗ್ತೀಯ?
ಜ್ಯೋತಿ, ಜ್ಯೋತಿ, ನೀನು ದುಃಖಿಸ್ಬೇಡ. ಆಗಿದ್ದೆಲ್ಲ ಆಯ್ತು. ಆ ದೇವರಲ್ಲಿ ನಿನ್ ಗಂಡನ್ಗೆ ಬಂದಿರೋ ಕಾಯಿಲೆ ಬೇಗ ಹುಷಾರಾಗ್ಲಿ ಅಂತ ಬೇಡ್ಕತ್ತೀನಿ. ನಿಮ್ಮಿಬ್ಬರ ದಾಂಪತ್ಯ ಜೀವನ ಸುಖವಾಗಿರ್ಲಿ ಜ್ಯೋತಿ. ನಾನಿನ್ನು ಬರ್ತೀನಿ ಜ್ಯೋತಿ.
ಎಲ್ಲಿ ಹೋಗ್ತೀಯ ಕಿರಣ್?
ನಂದು ಎಲ್ಲಿದೆ ಬಿಡು ಜ್ಯೋತಿ, ವಿಧಿ ಎಲ್ಲಿ ಕರ್ಕೊಂಡು ಹೋಗುತ್ತೆ ಅಲ್ಲಿಗೆ ಹೋಗ್ತಾ ಇರ್ತೀನಿ. ನಾನಿನ್ನು ಬರ್ತೀನಿ ಜ್ಯೋತಿ.
ಇದೆಲ್ಲ ನನ್ನ ಕಣ್ಮುಂದೆ ನಡೀತಿರೋದು ಎಷ್ಟು ಸತ್ಯನೋ ಸುಳ್ಳು ಕಣ್ಣು ಕಟ್ದಂಗಿದೆಯಲ್ಲಪ್ಪ ದೇವ್ರೆ. ಯಾಕೆ ಯಾಕೆ ನನ್ನ ಕಿರಣನ ಮಧ್ಯೆ ಈ ರೀತಿ ಆಟ ಆಡ್ತಿದ್ಯಾ? ಇನ್ನು ಇನ್ನು ನನ್ನ ಕಣ್ಣಲ್ಲಿ ಎಲ್ಲಿವರೆಗೂ ನೀರಾಕ್ಸ್ಬೇಕು ಅನ್ಕೊಂಡಿದ್ಯಾ?
ಏನು, ನಾನು ಕೈ ಹಿಡಿದಿರುವ ಆಶಾ ಕಿರಣನ ಪ್ರೇಯಸಿ, ಕಿರಣನ ಪ್ರೇಯಸಿ ಅಂತ ಜ್ಯೋತಿ ಅಂತ ಗೊತ್ತಾಗದಿದ್ರೆ ನಾನು ಖಂಡಿತವಾಗಿಯೂ ಈ ಮದುವೆ ಆಗ್ತಿರ್ಲಿಲ್ಲ. ಅಂದು ನನ್ನ ಜೀಪಿಗೆ ಅಡ್ಡಲಾಗಿ ಬಿದ್ದವಳು ಜ್ಯೋತಿ ಇವಳೇನಾ? ಅಯ್ಯೋ ಇದೆಯೇ, ನಾನು ಎಂಥ ತಪ್ಪು ಕೆಲಸ ಮಾಡ್ಬಿಟ್ಟೆ. ಇವಳ ನಾನು ಮದುವೆಯಾಗಿ ಯಾವ ಸುಖವನ್ನು ಕೊಡ್ಲಿಲ್ಲ. ಇವಳು ನನ್ನ ಮದುವೆ ಮಾಡ್ಕಂಡು ನರಕ ಜೀವನ ಅನುಭವಿಸ್ತಾ ಇದ್ದಾಳೆ, ಯಾವ ಸುಖವನ್ನು ಕೊಡ್ಲಿಲ್ಲ. ಅವಳು ನನ್ನ ಮದುವೆ ಮಾಡ್ಕಂಡು ನರಕ ಜೀವನ ಅನುಭವಿಸ್ತಾ ಇದ್ದಾಳೆ. ಅಯ್ಯೋ ಜ್ಯೋತಿ, ನಾನು ತಾಳಿ ಕಟ್ಟಿರ್ಬೋದು ಅಷ್ಟೇ, ಆದ್ರೆ ಗಂಡನಲ್ಲ. ಈ ಕರಿಮಣಿ ಮಾಲೀಕ ನಾನಲ್ಲ, ನಾನಲ್ಲ.
ಯಾವ ಹೂ ಯಾರ ಮೂಡಿಗೂ, ಯಾರ ಒಲವು ಯಾರ ಕಡೆಗೂ ಇಂಥ ಪ್ರೇಮದಾಟದಿ ಯಾರ ಹೃದಯ ಯಾರಿಗೂ, ಯಾವ ಹೂ ಯಾರ ಮೂಡಿಗೂ, ಯಾರ ಒಲವು ಯಾರ ಕಡೆಗೂ ಇಂಥ ಪ್ರೇಮದಾಟದಿ ಯಾರ ಹೃದಯ ಯಾರಿಗೂ.
ಜ್ಯೋತಿ ಕಿರಣ್ ಒಬ್ರಿಗೊಬ್ರು ಹಚ್ಕೊಂಡಿದ್ದಾರೆ. ಅವರಿಬ್ಬರನ್ನ ನಾನು ಒಂದ್ಗೂಡಿಸ್ಬೇಕು. ನನಗಿರುವುದೇ ಅದೊಂದೇ ದಾರಿ. ನಾನು ಅಂದು ಅಪಘಾತವಾಗಿದ್ದಾಗ ನನ್ನ ಸ್ನೇಹಿತನಿಗೆ ಹೇಳಿದ್ದೆ, ನಿನ್ನ ಋಣ ಯಾವತ್ತಾರು ಒಂದಿನ ತೀರಿಸ್ತೀನಿ ಅಂತ ಹೇಳಿದ್ದೆ. ಆದರೆ ಕಾಲಾವಕಾಶದಿಂದ ಅಸ್ತಿಂದ ತೀರ್ಸಕ್ಕಾಗ್ಲಿಲ್ಲ. ಈಗ ಆ ಯೋಗ ಬಂದಿದೆ. ಅವರಿಬ್ಬರನ್ನ ಒಂದ್ ಮಾಡಿ ಅವ್ರ ಋಣನ ತೀರಿಸ್ಬೇಕು ಅಂತ ನನಗೆ ಒಂದೇ ಆಸೆ ಇರೋದು. ಹೇಗಾದ್ರೂ ಮಾಡಿ ಜ್ಯೋತಿನಿ ಕಿರಣನ ಒಂದ್ ಮಾಡಲೇಬೇಕು. ಎಲ್ಲಿದ್ರು ನನ್ನ ಕಿರಣನ ಹುಡ್ಕಂದೆ ಬಂದೇ ಬರ್ತೀನಿ.